ನಮಸ್ತೆ, ಎಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ತನ್ನ ತಂದೆ ತಾಯಿಗಳು ಕೌನ್ಸಿಲಿಂಗ್ ಬಂದಾಗ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಏನಪ್ಪ ಅಂತಂದರೆ, ನಮ್ಮ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಕನ್ವಿನ್ಸ್ ಮಾಡಿ. ಏನಕ್ಕೆ ಅಂತಂದರೆ ಅವರು ಮದುವೆ ಆಗೋದಕ್ಕೆ ರೆಡಿ ಇಲ್ಲ, ಸೊ ಏನಾದ್ರು ಮಾಡಿ ನಮ್ಮ ಮಕ್ಕಳು ಮದುವೆ ಆಗೋದಕ್ಕೆ ಕನ್ವಿನ್ಸ್ ಮಾಡಿ, ಇವಾಗಲ್ಲ ಇನ್ನೊಂದು ಸ್ವಲ್ಪ ವರ್ಷಗಳನ್ನು ಬಿಟ್ಟು ನಾವು ಮದುವೆ ಆಗ್ತೀವಿ ಅಂತ ಮದುವೆನ ಮುಂದೂಡ್ತಾ ಇದ್ದಾರೆ ಅಂತ ಹೇಳಿ ತಂದೆ ತಾಯಿಗಳು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು. ನಮ್ಮ ಮಕ್ಳಿಗೆ ಎಲ್ಲ ಇದೆ, ವಯಸ್ಸಿದೆ, ನೋಡಕ್ ಚೆನ್ನಾಗಿದ್ದಾರೆ, ಕೈ ತುಂಬ ಸಂಬಳ ಬರ್ತಾ ಇದೆ, ಚೆನ್ನಾಗಿ ಓದಿದ್ದಾರೆ, ಆದರೆ ಮದುವೆ ಮಾತ್ರ ಮಾಡ್ಕೊಳ್ಳೋದಕ್ಕೆ ಸಿದ್ಧರಿಲ್ಲ, ಏನಾದ್ರು ಮಾಡಿ ಅವ್ರು ಮದುವೆ ಮಾಡ್ಕೊಳ್ಳೋಂಗೆ ಮಾಡಿ ಅಂತ ತಂದೆ ತಾಯಿ ಕೇಳ್ಕೊಳ್ತಿರುವಂಥದ್ದು. ಹಾಗೆಯೇ ನನಗೆ ಗೊತ್ತಿರೋ ಒಬ್ಬರು ಅಸ್ಟ್ರಾಲಜರ್ ಹೇಳ್ತಾ ಇದ್ರು, ಅವರಲ್ಲಿ ತಂದೆ ತಾಯಿಗಳು ಜಾತಕನ ತಗೊಂಬರ್ತಾರೆ ಮಕ್ಕಳದು, ಇದೇ ಸಮಸ್ಯೆ, ಮಕ್ಕಳು ಮದುವೆ ಆಗ್ತಿಲ್ಲ, ಏನಾದ್ರು ಮಾಡಿ ಮಕ್ಕಳು ಮದುವೆ ಆಗೋಂಗೆ ಮಾಡಿ, ಜಾತಕದಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಹೇಳಿ, ಅದಕ್ಕೆ ಪರಿಹಾರ ಕೊಡಿ, ಏನಾದ್ರು ಶಾಂತಿ ಹೋಮ ಮಾಡಿಸ್ಬೇಕಾ ಹೇಳಿ ಅಂತ ತಂದೆ ತಾಯಿಗಳು ಅವರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳ ಮಾಡ್ಕೊಳ್ಳುವಂಥದ್ದು. ಸೊ ಮಕ್ಕಳಾಗಾದ್ರೆ ಏನಕ್ಕೆ ಮದುವೆನ ಮುಂದೂಡ್ತಾ ಇದ್ದಾರೆ ಅಥವಾ ಮದುವೆ ಮಾಡ್ಕೊಳ್ಳೋದಕ್ಕೆ ಹಿಂಜರಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ಇವತ್ತು ನಾವು ತಿಳ್ಕೊಳ್ಳೋಣ. ಈ ಸಮಾಜದಲ್ಲಿ ಈ ಮೈಂಡ್ ಸೆಟ್ಟು ಶಿಫ್ಟ್ ಆಗಿರುವಂಥದ್ದು. ಅಂದರೆ ಒಂದು ಕಾಲ ಇತ್ತು, ತಂದೆ ತಾಯಿಯ ಬಲವಂತ ಅಥವಾ ಅವರ ಪ್ರೆಷರ್ಗೆ ಒಳಗಾಗಿ ಮಕ್ಕಳು ಮದುವೆ ಆಗ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಈ ಒಂದು ಮೈಂಡ್ ಸೆಟ್ಟು ಶಿಫ್ಟ್ ಆಗಿರುವಂಥದ್ದು. ಮಕ್ಕಳು ಸೆಲ್ಫ್ ಫೋಕಸ್ಡ್ ಆಗಿದ್ದಾರೆ. ಸೊ ಅವರ ಒಂದು ಎಜುಕೇಷನ್ ಸಂಬಂಧ ಇರ್ಬೋದು ಅಥವಾ ಒಂದು ಕೆರಿಯರ್ ಸಂಬಂಧವಾಗಿರ್ಬೋದು, they are more focused. So ನನ್ನ ಜೀವನ ಹೆಂಗಿರಬೇಕು, ನನ್ನ ಜೀವನವನ್ನು ನಾನು ಹೇಗೆ ರೂಪಿಸ್ಕೋಬೇಕು, ನನ್ನ ಜೀವನ ಸಂಗತಿ ಹೇಗಿರಬೇಕು, ನನ್ನ ಉದ್ಯೋಗ ಹೇಗಿರಬೇಕು ಅನ್ನೋ ಒಂದು ಸ್ಪಷ್ಟತೆ ಮಕ್ಕಳಲ್ಲಿ ಇದೆ. ಸೊ ಹಾಗಾಗಿ ಅವರು ನನಗೆ ಯಾವಾಗ ಬೇಕೋ ಅವಾಗ ನಾನು ಮದುವೆ ಮಾಡ್ಕೊಳ್ತೀನಿ, ನಂಗೆ ಹೆಂಗೆ ಬೇಕೋ ಹಾಗೆ ನಾನು ಪಾರ್ಟ್ನರ್ನ ನಾನು ಆರಿಸ್ಕೊಳ್ತೀನಿ ಅನ್ನೋ ಒಂದು ದಿಟ್ಟಿನಲ್ಲಿ ಮಕ್ಕಳು ಇರ್ತಾರೆ. ಇದು ತಪ್ಪಲ್ಲ, ಆದರೆ ಅವರು ಏನಕ್ಕೆ ಹಂಗೆ ಮಾಡ್ತಿದ್ದಾರೆ, ಅವ್ರು ಏನಕ್ಕೆ ಹಂಗೆ ಯೋಚನೆ ಮಾಡ್ತಿದ್ದಾರೆ, ಅವ್ರ ಸಮಸ್ಯೆ ಏನು ಅಂತ ನಾವು ತಿಳ್ಕೊಂಡು ಅವ್ರಿಗೆ ಒಂದು ಮಾರ್ಗದರ್ಶನ ನೀಡಿದಾಗ, ಅವ್ರ ಮನಸ್ಥಿತಿನ ನಾವು ಅರ್ಥ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಾವು ಈ ಒಂದು ಸಮಸ್ಯೆಗೆ ಆ ಪರಿಹಾರವನ್ನ ಕಂಡ್ಕೋಬೋದು. ಹಾಗೆಯೇ ಈ ಒಂದು ಕರಿಯರ್ ಫೋಕಸ್ಡ್ ಆದಾಗ ಮಕ್ಳಿಗೆ ಏನಾಗುತ್ತೆ ಅಂತಂದ್ರೆ, ಅವರ ಒಂದು ಕರಿಯರಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಪ್ರಮೋಷನ್ಸ್ನ ತಗೋಬೇಕು, ಚೆನ್ನಾಗಿ ದುಡಿಬೇಕು, ಒಂದು ಹೆಸರು ಮಾಡಬೇಕು ಅನ್ನೋ ಒಂದು ಛಲ ಇರುತ್ತೆ. ಇನ್ನೂ ಹೆಚ್ಚಿನ ನಾನು ಓದಬೇಕು, ಹೈಯರ್ ಎಜುಕೇಷನ್ಗೆ ಹೋಗಬೇಕು ಅನ್ನೋ ಒಂದು ಬಯಕೆ ಮಕ್ಕಳಲ್ಲಿ ನಾವು ತುಂಬಾನೇ ಇತ್ತೀಚೆಗೆ ಕಾಣ್ತಿರುವಂಥದ್ದು. ಜೊತೆಗೆ ನಾನು ಫಿನಾನ್ಷಿಯಲ್ ಆಗಿ ಇಂಡಿಪೆಂಡೆಂಟ್ ಆಗಿರಬೇಕು, ಬೇರೆಯವ್ರ ಮೇಲೆ ನಾನು ಡಿಪೆಂಡ್ ಆಗಿರಬಾರ್ದು, ನಾಳೆ ನಾನು ಮದುವೆ ಆಗಿ ಮಕ್ಕಳು ಮಾಡ್ಕೊಂಡ್ರು ಅವ್ರಿಗೆಲ್ಲ ಒಂದು ಫೆಸಿಲಿಟೀಸ್ನು ನಾನು ಕೊಡುವಂಥ ಒಂದು ಸಾಮರ್ಥ್ಯ ನನಗಿರ್ಬೇಕು, ಸೊ ಹಾಗಾಗಿ ಮದುವೆ ಆಗೋಕ್ಕಿಂತ ಮುಂಚೆನೆ ನಾನು ಇದನ್ನೆಲ್ಲ ಮಾಡಬೇಕು, ಮದುವೆ ಆದರೆ ಇದೆಲ್ಲ ನನ್ನ ಕೈಲಿ ಸಾಧ್ಯ ಆಗಲ್ಲ ಮಾಡೋದಿಕ್ಕೆ, ಸೊ ಮದುವೆನ ಮುಂದೂಡೋಣ ಅನ್ನೋ ಒಂದು ಕಾರಣನೂ ಮಕ್ಕಳಿಗೆ ಇರಬಹುದು. ಮತ್ತು ಇನ್ನೊಂದು ಏನಪ್ಪ ಆಗಿದೆ ಅಂತಂದರೆ, ಮಕ್ಕಳಲ್ಲಿ ಒಂದು ಫಿಯರ್ ಆಫ್ ಕಮಿಟ್ಮೆಂಟ್ ಮತ್ತು ರೆಸ್ಪಾನ್ಸಿಬಿಲಿಟಿನೂ ನಾವು ಕಾಣ್ತಿರುವಂಥದ್ದು. ಯಾಕೆ ಅಂತಂದರೆ ಈ ಮದುವೆ ಅನ್ನೋದು ಒಂದು ಲೈಫ್ ಲಾಂಗ್ ಕಮಿಟ್ಮೆಂಟು ಮತ್ತು ರೆಸ್ಪಾನ್ಸಿಬಿಲಿಟಿ ಇರುವಂಥ ಒಂದು ವಿಷಯ. ಈಗಿನ ಕಾಲದ ಮಕ್ಕಳಿಗೆ ಒಂದು ಸ್ವಲ್ಪ ಒಂದು ಮಟ್ಟಕ್ಕೆ ಆ ಒಂದು ಕಾನ್ಫಿಡೆನ್ಸು ಕಡಿಮೆ ಆಗಿರೋದನ್ನ ನಾವು ಕಾಣಬಹುದು. ಯಾಕೆ ಅಂತಂದರೆ ಆ ಒಂದು ಪೇಷನ್ಸ್ ಆಗಲಿ, ಆ ಒಂದು ಹೊಂದಾಣಿಕೆ ಮಾಡ್ಕೊಳ್ಳುವಂಥ ಒಂದು ಪ್ರಬುದ್ಧತೆ ಆಗಲಿ ನಮ್ಮಲ್ಲಿಲ್ಲ ಅನ್ನೋ ಒಂದು ಮನಸ್ಥಿತಿ ಮಕ್ಕಳಲ್ಲಿ ನಾವು ಕಾಣಬಹುದು. ಹೇಗೆ ನಾನು ಅಷ್ಟೊಂದು ಜವಾಬ್ದಾರಿ ತಗೊಳಕ್ ಸಾಧ್ಯ, ಅಷ್ಟೊಂದು ಕಮಿಟ್ ಆಗೋಕ್ ಸಾಧ್ಯ, ನನ್ನ ಕೈಲಿ ಸಾಧ್ಯ ಇಲ್ಲ ಅನ್ನೋ ಒಂದು ದಿಟ್ಟಿನಲ್ಲಿ ಮಕ್ಕಳು ಇರುವಂಥದ್ದು. ಜೊತೆಗೆ ಅವರ ಲೈಫ್ ಸ್ಟೈಲು ಸಹಿತ ಹೇಗಿದೆ ಅಂತಂದರೆ, ಲೇಟಾಗಿ ಮಲ್ಕೊಳ್ಳುವಂಥದ್ದು, ಲೇಟಾಗಿ ಏಳುವಂಥದ್ದು, ಮತ್ತು ವೀಕೆಂಡ್ ಬಂದರೆ ಪಾರ್ಟಿ ಮಾಡಿ ಆರಾಮಾಗಿ ಇರೋಕ್ಕೆ ಇಷ್ಟಪಡುವಂಥದ್ದು, ತಮ್ಮ ಫಿಟ್ನೆಸ್ಗೆ ಹೆಚ್ಚು ಗಮನ ಕೊಡುವಂಥದ್ದು, ಇದೆಲ್ಲ ಇದ್ದಾಗ ಮದುವೆ ಆದಾಗ ಇದಕ್ಕೆಲ್ಲ ಅಡ್ಡ ಆಗುತ್ತೆ, ಇದನ್ನೆಲ್ಲ ನಾವು ಮಾಡೋದಕ್ಕಾಗೋದಿಲ್ಲ, ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಟೈಮ್ ಸಿಗಲ್ಲ ಅನ್ನೋ ಒಂದು ಅಭಿಪ್ರಾಯದಲ್ಲೂ ಮಕ್ಕಳು ಇರುವಂಥದ್ದು. ಸೊ ಈ ಕಾರಣಕ್ಕಾಗೂ ಅವರು ಮದುವೆನ ಮುಂದೂಡ್ತಾ ಇರ್ಬೋದು. ಜೊತೆಗೆ ಲ್ಯಾಕ್ ಆಫ್ ಟ್ರಸ್ಟ್ ಅಂತಂದ್ರೆ ಗಂಡಿಗೆ ಹೆಣ್ಣಿನ ಮೇಲೆ ಒಂದು ವಿಶ್ವಾಸದ ಕೊರತೆ ಆಗಿರಬಹುದು, ಅಥವಾ ಹೆಣ್ಣಿಗೆ ಗಂಡಿನ ಮೇಲೆ ವಿಶ್ವಾಸದ ಕೊರತೆ ಆಗಿರಬಹುದು. ಸೊ ಅವರ ಸುತ್ತಮುತ್ತ ಅಥವಾ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದೀವಿ ದಾಂಪತ್ಯ ಜೀವನದಲ್ಲಿ ಎಷ್ಟು ಸಮಸ್ಯೆಗಳಾಗ್ತಾ ಇದೆ, ಕ್ರೈಮ್ ರೇಟ್ಸ್ ಎಷ್ಟು ಜಾಸ್ತಿ ಆಗ್ತಿದೆ, ಡಿವೋರ್ಸ್ಗಳು ಎಷ್ಟು ಜಾಸ್ತಿ ಆಗ್ತಿದೆ ಅಂತ. ಇದ್ರ ಪ್ರಭಾವನು ಮಕ್ಕಳ ಮೇಲೆ ಬೀರಿರ್ಬೋದು. ಜೊತೆಗೆ ಅವರ ತಂದೆ ತಾಯಿ ಮನೆ ವಾತಾವರಣ ಹೇಗಿತ್ತು, ಅವರ ತಂದೆ ತಾಯಿಯ ದಾಂಪತ್ಯ ಜೀವನ ಹೇಗಿತ್ತು, ಎಷ್ಟು ಅನ್ಯೋನ್ಯವಾಗಿದ್ರು ಅಥವಾ ಅಲ್ಲಿ ತುಂಬಾನೇ ಏನು ಮನಸ್ತಾಪಗಳಿತ್ತ, ಅದ್ರ ಪ್ರಭಾವನು ಮಕ್ಕಳ ಮೇಲೆ ಬೀರಿರುವಂಥದ್ದು. ಸೊ ಅದಕ್ಕನುಗುಣವಾಗಿ ಅವರು ಮದ್ವೆ ಆಗ್ಬೇಕಾ ಆಗ್ಬಾರ್ದಾ, ಯಾವಾಗ ಆಗ್ಬೇಕು ಅನ್ನೋ ಒಂದು ನಿರ್ಧಾರವನ್ನ ಅವರು ಬದಲಾಯಿಸ್ಕೊಂಡಿರ್ಬೋದು. ಸೊ ಈ ಎಲ್ಲಾ ಕಾರಣಕ್ಕೆ ಅವರು ಮದ್ವೆಗೆ ಮದ್ವೆ ಮಾಡ್ಕೊಳ್ಳೋದಕ್ಕೆ ಅವರು ಹಿಂದೇಟಾಗ್ತಿರ್ಬೋದು. ಜೊತೆಗೆ ಇನ್ನೂ ಒಂದು ಆಪ್ಷನ್ ಅವ್ರಿಗೆ ಇದೆ, ಏನು ಅಂತಂದ್ರೆ ಈ ಲಿವ್ ಇನ್ ರಿಲೇಶನ್ಶಿಪ್ ಅನ್ನೋದು. ಸೊ ಇಲ್ಲಿ ಮದುವೆ ಆಗದೆ ಸಂಗಾತಿಗಳ ಜೊತೆ ಇರುವಂಥದ್ದು ಅಥವಾ ಎಗ್ ಫ್ರೀಸ್ ಮಾಡಿ ಮಕ್ಕಳನ್ನ ಮಾಡ್ಕೊಳ್ಳುವಂಥದ್ದು, ಈ ಎಲ್ಲ ಒಂದು ಕಲ್ಚರ್ ಇಲ್ಲಿ ಸಮಾಜದಲ್ಲಿ ಬಂದಿರೋದ್ರಿಂದ ಮಕ್ಕಳು ಈ ಒಂದು ವಿಚಾರದಿಂದ ಇನ್ಫ್ಲೂಯೆನ್ಸ್ ಆಗಿರೋ ಸಾಧ್ಯತೆಗಳು ಇದೆ. ಸೊ ಅವರು ಈ ಪ್ರಭಾವಗಳಿಗೆ ಒಳಗಾಗಿ ಮದುವೆ ಆಗ್ಬೇಕಾ, ಮದುವೆ ಆಗ್ಬಾರ್ದಾ, ಯಾವಾಗ ಆಗ್ಬೇಕು ಅನ್ನೋ ಒಂದು ಕನ್ಫ್ಯೂಷನಲ್ಲೂ ಅವ್ರು ಇರ್ಬೋದು. ಜೊತೆಗೆ ತಮ್ಮ ಪಾರ್ಟ್ನರ್ ಹೇಗಿರಬೇಕು, ನಮ್ಮ ಪಾರ್ಟ್ನರ್ ಇದೇ ಥರ ಇರಬೇಕು, ಹಾಗೆ ಇರಬೇಕು, ನಮ್ಗೆ ಇಷ್ಟು ರೆಸ್ಪೆಕ್ಟ್ ಕೊಡಬೇಕು, ಇಷ್ಟು ಫ್ರೀಡಮ್ ಕೊಡಬೇಕು, ನಮ್ಮ ಮಧ್ಯೆ ಇಂಥ ಒಂದು ಕಂಪ್ಯಾಟಿಬಿಲಿಟಿ ಇರಬೇಕು, ಈ ಥರ ಒಂದು ಲೈಫ್ನ ನಾವು ಲೀಡ್ ಮಾಡಬೇಕು, ಅಂಥ ಪಾರ್ಟ್ನರ್ ಸಿಗೋ ತನಕ ನಾನು ಕಾಯ್ತೀನಿ, ನಾನು ದುಡುಕಿ ಯಾರನ್ನೋ ಒಬ್ರನ್ನ ಮದುವೆ ಆಗ್ಬಿಡೋದಿಲ್ಲ, ಅದೆಷ್ಟು ಲೇಟ್ ಆದರೂ ಪರವಾಗಿಲ್ಲ ನಾನು ಕಾಯ್ತೀನಿ ಅನ್ನೋ ಒಂದು ಮನಸ್ಥಿತಿಯಲ್ಲೂ ಮಕ್ಕಳು ಇರುವಂಥದ್ದು ಈಗಿನ ಕಾಲದಲ್ಲಿ. ಸೊ ನಿಮ್ಮ ಮಕ್ಕಳು ಈ ಕಾರಣ ಈ ಎಲ್ಲ ಕಾರಣದಲ್ಲಿ ಯಾವ ಕಾರಣಕ್ಕೋಸ್ಕರ ಅವರು ಮದುವೆಗೆ ಹಿಂದೆಟಾಗ್ತಿದ್ದಾರೆ, ಮದುವೆ ಆಗೋದಕ್ಕೆ ಅವರು ಸಿದ್ಧರಿಲ್ಲ ಅನ್ನೋದನ್ನ ನೀವು ಕಂಡ್ಕೊಳ್ಬೇಕು. ನೀವು ಇದನ್ನ ಅರ್ಥ ಮಾಡ್ಕೊಂಡಾಗ ಮಕ್ಕಳ ಸಮಸ್ಯೆ ಏನಿದೆ, ಅವ್ರ ಮನಸ್ಥಿತಿ ಏನಿದೆ, ಅದಕ್ಕೆ ಹೇಗೆ ಸೂಕ್ತ ಪರಿಹಾರ ಕೊಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಈ ಥರ ಕೌನ್ಸಿಲಿಂಗ್ ಬಂದು ನೀವು ಮಕ್ಕಳ ಜೊತೆ ಮಾತಾಡಿ ಅವ್ರ ಮನಸ್ಥಿತಿನಲ್ಲಿ ಏನಿದೆ ಅಂತ ತಿಳ್ಕೊಂಡು ಖಂಡಿತವಾಗ್ಲೂ ಅವ್ರ ಸಮಸ್ಯೆನ ಬಗೆಹರಿಸಿ ಅವ್ರಿಗೆ ಮದುವೆ ಆಗೋದಕ್ಕೆ ಒಂದು ಸ್ವಲ್ಪ ಅವಕಾಶವನ್ನ ಕೊಟ್ಟು ಆ ನಿಮ್ಮ ಒಂದು ಸಮಸ್ಯೆನೂ ಬಗೆಹರಿಸ್ಕೋಬೋದು, ಅವರ ಸಮಸ್ಯೆನೂ ಬಗೆಹರಿಸ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಕೆಳಕಂಡ ನಂಬರ್ನಲ್ಲಿ ನೀವು ನನ್ನ ಸಂಪರ್ಕಿಸಬಹುದು. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.